ಅವೈಜ್ಞಾನಿಕ ವರದಿಯನ್ನ ವಿರೋಧಿಸಿ ಫ್ರೀಡಂ ಪಾರ್ಕ್ ನಡೆಯುತ್ತಿರುವಂತಹ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಎಲ್ಲ ಹರಗುರು ಚರಮೂರ್ತಿಗಳ ಪಾದಪುಷ್ಪಗಳಿಗೆ ಹಣೆಮುಡಿದು ಇವತ್ತಿನ ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗಿಯಾದಂತಹ ಎಲ್ಲ ರಾಜಕೀಯ ಧುರೀಣರೇ, ಶಾಸಕರೇ, ಮಾಜಿ ಶಾಸಕರೇ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರೇ, ಸಮಾಜದ ಪ್ರೇಮಿಗಳೇ, ಶಿಕ್ಷಣ ಬಂಧು ಮಾತ್ರವರೇ, ಮಾಧ್ಯಮ ಬಂಧು ಮಿತ್ರರೇ, ಪೊಲೀಸ್ ಇಲಾಖೆಯವರೇ, ತಮಗೆಲ್ಲರಿಗೂ ಕೂಡ ಪ್ರಪ್ರಥಮವಾಗಿ ಹೃದಯಪೂರ್ವಕ ಶರಣು ಶರಣಾರ್ಥಿಯನ್ನ ತಿಳಿಸುತ್ತೇನೆ. ಇವತ್ತು ನಾವು ಕೋಲಂಬೋ ಸಮುದಾಯದವರು, ಅಂದರೆ ಬಂಜಾರ, ಭೋವಿ, ಕೊರಮ, ಕೊರಚ ಸಮುದಾಯದವರು ನಾಲ್ಕು ವರ್ಗಗಳನ್ನು ಸೇರಿಸಿ ನಾವು ಕೋಲಂಬೋ ಸಮುದಾಯ ಅಂತ ಹೇಳಿ ಕರಿತೀವಿ. ಇವತ್ತು ನಾವು ಕೋಲಂಬೋ ಸಮುದಾಯದವರು ನಮ್ಮ ನಮ್ಮ ಕುಲ ಕಸುಬವನ್ನ ಬಿಟ್ಟು, ಕಟ್ಟಿಗೆ ಕಡಿಯುವುದನ್ನ ಬಿಟ್ಟು, ಕಲ್ಲು ಹೊಡೆಯುವುದನ್ನ ಬಿಟ್ಟು, ಕಡ್ಡಿ ಕಸವನ್ನ ಆರಿಸುವುದನ್ನ ಬಿಟ್ಟು ನಾವು ಬೆಂಗಳೂರಿಗೆ ಬಂದಿದ್ದೀವಿ. ನಾವು ಬೆಂಗಳೂರಿಗೆ ಯಾತಕ್ಕೋಸ್ಕರ ಬಂದೀವಪ್ಪ ಅಂದ್ರೆ, ನಾವು ಕಬ್ಬನ್ ಪಾರ್ಕ್ ಸುತ್ತಾಡೋಕೆ ಬಂದಿಲ್ಲ, ನಾವು ಗಾಜಿನ ಅರಮನೆಯನ್ನ ವೀಕ್ಷಣೆ ಮಾಡೋದಕ್ಕೆ ಬಂದಿಲ್ಲ, ನಾವು ವಿಧಾನಸೌಧವನ್ನ ನೋಡೋದಕ್ಕೆ ಬಂದಿಲ್ಲ. ನಾವು ಬೆಂಗಳೂರಿಗೆ ಯಾತಕ್ಕೋಸ್ಕರ ಬಂದಿಯಪ್ಪ ಅಂದ್ರೆ, ಮೀಸಲಾತಿ ನಮ್ಮ ಹಕ್ಕೈತಿ, ನಮ್ಮ ಹಕ್ಕನ್ನ ನಮಗೆ ಕೊಡಿ ಅಂತೇಳಿ ಕೇಳೋದಕ್ಕೆ ನಾವು ಇವತ್ತು ಬೆಂಗಳೂರಿಗೆ ಬಂದಿವಿ ಬಂಧುಗಳೇ. ಮಾನ್ಯ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನ ಕೊಡುತ್ತೆ, ಒಳ ಮೀಸಲಾತಿಯನ್ನ ಮಾಡೋದಕ್ಕೆ ಆಯಾ ರಾಜ್ಯ ಸರ್ಕಾರಕ್ಕೆ ಅಧಿಕಾರವನ್ನ ಕೊಟ್ಟಾಗ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗವನ್ನ ರಚನೆ ಮಾಡುತ್ತೆ. ಆ ಆಯೋಗ ಯಾವುದೇ ತಾಂಡ, ಹಟ್ಟಿ, ಗೊಲ್ಲರಹಟ್ಟಿ, ವಾಡಿ, ಊರು, ಕೆರೆಗಳಿಗೆ ಹೋಗದೆ ಕೇವಲ ಒಂದು ವರ್ಷ ಇಪ್ಪತ್ತಾರು ದಿವಸಗಳಲ್ಲಿ ವರದಿಯನ್ನ ತಯಾರು ಮಾಡ್ತಾರೆ. ಕೇವಲ ಒಂದು ವರ್ಷ ಇಪ್ಪತ್ತಾರು ದಿವಸಗಳಲ್ಲಿ ವರದಿಯನ್ನ ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಆ ವರದಿಯನ್ನ ಮುಂಗಾರಿನ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಜಾರಿಗೆ ಮಾಡ್ತಾರೆ. ಬಂಧುಗಳೇ, ನಮ್ಮ ನಾಡಿನ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಹಿಂದ ನಾಯಕರು. ಮಾತೆತ್ತಿದರೆ ನಾ ಅಹಿಂದ ನಾಯಕರ ಹಿತವನ್ನ ಕಾಪಾಡ್ತೀನಿ, ಸಾಮಾಜಿಕ ನ್ಯಾಯದ ಪರವಾಗಿ ನಿಲ್ಲುತ್ತೀನಿ ಎಂಬ ಮಾತನ್ನು ಹೇಳುವಂತ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಒಳ ಮೀಸಲಾತಿಯನ್ನ ಜಾರಿಗೆ ತಂದು ನಮ್ಮ ಎದೆಗೆ ಚೂರಿ ಹಾಕೋದಲ್ಲ, ನಮ್ಮ ಕರುಳಿಗೆನೆ ಚೂರಿ ಹಾಕುವಂತ ಕೆಲಸವನ್ನ ಸಿದ್ದರಾಮಯ್ಯ ಸಾಹೇಬರು ಮಾಡಿಬಿಟ್ಟಿದ್ದಾರೆ. ಬಂಧುಗಳೇ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಯಾವ ರೂಪದಲ್ಲಿ ಅವರನ್ನ ನೋಡ್ತಾ ಇದ್ದೀವಪ್ಪ ಅಂದ್ರೆ, ನಾವು ಸಿದ್ದರಾಮಯ್ಯ ಸಾಹೇಬರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರೂಪದಲ್ಲಿ ನೋಡ್ತಾ ಇದ್ವಿ. ನಾವು ಅವರನ್ನ ನಾಲ್ವಡಿ ಕೃಷ್ಣರಾಜ ಅವರ ಒಡೆಯರವರ ರೂಪದಲ್ಲಿ ನೋಡ್ತಾ ಇದ್ವಿ. ನಾವು ಅವರನ್ನ ದೇವರಾಜ್ ಅರಸ್ ಅವರ ರೂಪದಲ್ಲಿ ನೋಡ್ತಾ ಇದ್ವಿ. ಆದರೆ ಯಾರನ್ನೋ ಓಲೈಕೆಗೋಸ್ಕರ, ಯಾರದೋ ಒತ್ತಡಕ್ಕೆ ಮಣಿದು ಏನು ಒಳ ಮೀಸಲಾತಿಯನ್ನ ಜಾರಿಗೆ ತಂದ್ರಲ್ಲ, ಕಾಡಿನಿಂದ ನಾಡಿಗೆ ಬಂದವರು ನಮ್ಮನ್ನ ಮತ್ತೆ ಕಾಡಿಗೆ ಕಳಿಸಲು ಮರಣದ ಶಾಸನವನ್ನ ಜಾರಿಗೆ ತಂದಿರಿ. ನಿಜವಾಗಲೂ ನಮ್ಮ ಶಾಪ ನಿಮ್ಮನ್ನ ತಟ್ಟೇ ತಟ್ಟತ್ತೆ ಎಂಬ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ ಬಂಧುಗಳೇ. ಮಾನ್ಯ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಕೆಲವು ಪದಗಳನ್ನ ಬಳಕೆಯನ್ನ ಮಾಡಿದ್ದಾರೆ, ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಅಂತ ಹೇಳಿ. ಆ ಪದಗಳು ಬಹಳ ಗೊಂದಲ ಮತ್ತು ನಮಗೆ ಬಹಳ ನೋವನ್ನು ಉಂಟು ಮಾಡಿಬಿಟ್ಟಿದೆ. ಏನು ಪೂಜೆ ಪುನಸ್ಕಾರದಲ್ಲಿ ಬಳಕೆಯಾಗಲಾರದವರನ್ನ, ಧಾರ್ಮಿಕ ಆಚರಣೆ ದೂರಿಟ್ಟಿದವರನ್ನ ನಮ್ಮ ಸಹೋದರ ಸಮುದಾಯದಂತಹ ಮಾದಿಗ ಸಮುದಾಯ, ಚಲುವಾದಿ ಸಮುದಾಯದವರಿಗೆ ಧಾರ್ಮಿಕ ಕಳಂಕರು ಅಂತ ಪಟ್ಟವನ್ನ ಕಟ್ಟಿದ್ರು. ಏನು ಸಮಾಜದಲ್ಲಿ ಗೌರವಯುತವಾಗಿ ಬಾಳುವಂತ ಅಧಿಕಾರವೇ ಇರಲಿಲ್ಲ. ನಾಗರಿಕ ಸಮುದಾಯದಲ್ಲಿ ತಲೆ ಎತ್ತಿ ಬಾಳುವಂತ ಹಕ್ಕನ್ನೇ ಕಳೆದುಕೊಂಡವರು ನಮಗೆ ಅಪರಾಧಿ ಕಳಂಕವನ್ನ ಕೊಟ್ಟರು. ಒಂದು ಕಡೆ ಸಹೋದರ ಸಮುದಾಯದವರಿಗೆ ಧಾರ್ಮಿಕ ಕಳಂಕವನ್ನ ಕೊಡ್ತಾರೆ, ಒಂದು ಕಡೆ ನಮಗೆ ಅಪರಾಧಿ ಕಳಂಕವನ್ನ ಕೊಡ್ತಾರೆ. ಸಾವಿರದ ಒಂಬೈನೂರ ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ಮೈಸೂರು ಮಿಲ್ಲರ್ ಆಯೋಗ ಏನು ನಾವು ಮಾಡುವಂತ ಅವಮಾನಕರ ಕಾಯಕವನ್ನ ನೋಡಿ, ನಮ್ಮಲ್ಲಿರುವಂತ ಅಸ್ಪೃಶ್ಯತೆಯನ್ನ ನೋಡಿ, ನಮ್ಮಲ್ಲಿರುವಂತ ಬಡತನ ಅನಕ್ಷರತೆಯನ್ನ ನೋಡಿ ನಮ್ಮನ್ನ ದುರ್ಬಲ ವರ್ಗಗಳಂತ ಹೇಳಿ ವರ್ಗೀಕರಣವನ್ನ ಮಾಡ್ತಾರೆ. ಹತ್ತೊಂಬತ್ ನೂರ ಮೂವತ್ತರಲ್ಲಿ ನಮಗೆ ಪರಿಶಿಷ್ಟ ಪಟ್ಟಿಯಲ್ಲಿ ಸೇರಿಸ್ತಾರೆ. ಹತ್ತೊಂಬತ್ ನೂರ ಐವತ್ತರಲ್ಲಿ ಭಾರತದ ಸಂವಿಧಾನ ಪ್ರಕಾರ ನಾವು ಪರಿಶಿಷ್ಟ ಜಾತಿಯಲ್ಲಿ ಸುಭದ್ರವಾಗಿ ಇರೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ತಾರೆ. ಬಂಧುಗಳೇ, ಏನು ಮೈಸೂರು ಮಿಲ್ಲರ್ ಆಯೋಗದಿಂದ ಹಿಡಿದುಕೊಂಡು ಬಂದು, ಬ್ರಿಟಿಷ್ ಕಾನೂನು ಹಿಡಿದುಕೊಂಡು ಬಂದು, ಏನು ಭಾರತದ ಸಂವಿಧಾನದ ಪ್ರಕಾರ ಪರಿಶಿಷ್ಟ ಜಾತಿಯಲ್ಲಿ ಸುಭದ್ರವಾಗಿ ಇರೋದಕ್ಕೆ ಯಾರಾದ್ರೂ ನಮಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರಂದ್ರೆ ಅದು doctor B R Ambedkar, Baba Saheb Ambedkar.
ಅಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಣೆಯ ವಿರುದ್ಧವಾಗಿ ನಮ್ಮ ದಲಿತರ ಏಕತೆಯನ್ನ ಒಡೆಯೋಗೋಸ್ಕರ ಒಳ ಮೀಸಲಾತಿಯನ್ನ ಜಾರಿಗೆ ತಂದ್ರು. ಏನು ಈ ಸರ್ಕಾರಕ್ಕೆ ನಾನು ನೇರವಾದಂತ ಪ್ರಶ್ನೆಯನ್ನ ಕೇಳ್ತೀನಿ. ಈ ಸರ್ಕಾರಕ್ಕೆ ಕಿವಿ ಇಲ್ಲೇನೋ ಗೊತ್ತಿಲ್ಲ, ಬಹುಶಃ ಕಣ್ಣು ಕೂಡ ಇಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಸಮಾಜದಲ್ಲಿರುವಂತ ಅನೇಕ ಸಮಸ್ಯೆಗಳು ಜೀವಂತವಾಗಿದ್ರೂ ಕೂಡ ಯಾವುದೇ ಸಮಸ್ಯೆಗಳನ್ನ ದಾಖಲೆ ಮಾಡಿಲ್ಲ. ಕಾಡಿನಲ್ಲಿದ್ದಂತ ಕಟ್ಟಿಗೆಯನ್ನ ಕಡಿದು ತಲೆ ಮೇಲೆ ಹೊತ್ತಿಕೊಂಡು ಬಂದು ನಗರದಲ್ಲಿ ಮಾರುತ್ತಿರುವಂತ ಲಂಬಾಣಿಗರ ಸಮಸ್ಯೆಗಳು ಒಂದು ದಾಖಲೆ ಆಗಿಲ್ಲ. ಅಷ್ಟೇ ಅಲ್ಲ, ಎತ್ತುಗಳಿಗೆ ನಾವು ಪೇಪರ್ನಲ್ಲಿ ಓದ್ತೀವಿ, ತುತ್ತು ಅನ್ನಕ್ಕಾಗಿ ಬಂಜಾರ ಮಕ್ಕಳ ಮಾರಾಟ. ಅಷ್ಟೇ ಅಲ್ಲ, ಹೊಟ್ಟೆ ಪಾಡಿಗಾಗಿ ಗೋವಾ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಕಡೆ ಗುಳೆ ಹೋದಂತ ಬಂಜಾರ ಸಮುದಾಯದವರ ಹೆಣ್ಣು ಮಕ್ಕಳ ಮೇಲೆ ಅನೇಕ ಅತ್ಯಾಚಾರ ಆದಂತ ಕೇಸುಗಳು ಯಾವುದೇ ದಾಖಲಾಗಿಲ್ಲ. ಅಷ್ಟೇ ಅಲ್ಲ, ಕಬ್ಬು ಕಟಾವಿಗೆ ಹೋದಂತ ಬಂಜಾರ ಬಂಧುಗಳ ಹಸುಗೂಸಿನ ಮೇಲೆ ಟ್ರಾಕ್ಟರ್ ಟ್ರಾಲಿಯ ಹರಿದು ಅನೇಕ ಮಕ್ಕಳು ದುರ್ಮರಣವನ್ನು ಹೊಂದಿದ್ದಾರೆ. ಅಂತ ಯಾವುದೇ ಸಮಸ್ಯೆಗಳು ಏಕೆ ದಾಖಲಾಗಿಲ್ಲ? ಬೋವಿ ಜನಾಂಗದವರು ಕೇವಲ ಕಲ್ಲನ್ನೇ ಒಡೆದು ಬದುಕುತ್ತಿದ್ದಾರೆ, ಅಂತವರ ಸಮಸ್ಯೆಗಳು ಏಕೆ ದಾಖಲಾಗಿಲ್ಲ? ಕೊರಮ ಕೊರಚ ಜನಾಂಗದವರು ಕಾಡಿನಲ್ಲಿದ್ದಂತ ಕಡ್ಡಿ ಕಸಿಯನ್ನ ತೆಗೆದುಕೊಂಡು ಮಾರಿ ಒಂದೊತ್ತಿನ ಊಟಕ್ಕೂ ಕೂಡ ಗತಿ ಇಲ್ಲದೆ ರಾತ್ರಿ ನೀರನ್ನೇ ಕುಡಿದು ಬದುಕುತ್ತಿದ್ದಾರೆ, ಅಂತವರ ಸಮಸ್ಯೆಗಳು ಏಕೆ ದಾಖಲಾಗಿಲ್ಲ? ಇಂತಹ ಅನೇಕ ಸಮಸ್ಯೆಗಳಿದ್ರೂ ಕೂಡ ಈ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿಗೆ ತರತ್ತಂದ್ರೆ ನಿಜವಾಗ್ಲೂ ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕಾಗತ್ತೆ. ನಾವು ಬಂಜಾರ ಸಮಾಜದವರು ಸತ್ಯ ಸೇವಾಲಾಲರ ಅನುಯಾಯಿಗಳು. ನಾವು ಬಂಜಾರ ಸಮಾಜದವರು ಸತ್ಯ ಸೇವಾಲಾಲರ ಅನುಯಾಯಿಗಳು. ನಮಗೆ ಸತ್ಯ ಸೇವಾಲಾಲರು ಸತ್ಯ ಅಹಿಂಸೆಯ ತತ್ವವನ್ನು ಉಪದೇಶ ಮಾಡಿದ್ದಾರೆ. ಸತ್ಯ ಸೇವಾಲಾಲರು ಸತ್ಯ ಅಹಿಂಸೆ ಶಾಂತಿಯ ಉಪದೇಶವನ್ನ ಮಾಡಿದ್ದಾರೆ. ಈ ಸಮಾಜಕ್ಕೆ ಈ ಸರ್ಕಾರ ನ್ಯಾಯವನ್ನ ಒದಗಿಸದಿದ್ದಲ್ಲಿ ನಾವು ಸತ್ಯ ಸೇವಾಲಾಲರ ಉಪದೇಶವನ್ನ, ಸತ್ಯ ಶಾಂತಿ ಅಹಿಂಸೆಯ ಉಪದೇಶವನ್ನ ಬದಿಗಿಟ್ಟು ಮಾತೆ ಮರಿಯಮ್ಮ ತಾಯಿಯ ಕೈಯಲ್ಲಿರುವ ಖಡ್ಗವನ್ನು ಹಿಡಿದುಕೊಂಡು ನಾವು ಹೋರಾಟಕ್ಕೆ ಇಳಿಬೇಕಾಗತ್ತೆ ಎಂಬ ಎಚ್ಚರಿಕೆ ಸಂದೇಶವನ್ನು ಕೊಡ್ತಾ ಇದ್ದೇನೆ. ಏನು ಹಿಂದಿನ ಸರ್ಕಾರ ಇದ್ದಾಗ ಮೀಸಲಾತಿ ಪ್ರಮಾಣವನ್ನ ಹದಿನೈದು ಪರ್ಸೆಂಟೇಜ್ ಇದ್ದಂತ ಮೀಸಲಾತಿಯನ್ನ ಹದಿನೇಳು ಪರ್ಸೆಂಟೇಜ್ ಅನ್ನಾಗಿ ಮಾಡಿ ನಾಲ್ಕು ಜಾತಿಯವರಿಗೆ ಬೋವಿ, ಬಂಜಾರ, ಕೊರಮ, ಕೋರ್ಚ ಜನಾಂಗಕ್ಕೆ ನಾಲ್ಕೂವರೆ ಪರ್ಸೆಂಟೇಜ್ ಮೀಸಲಾತಿಯನ್ನ ಕೊಟ್ಟಿತ್ತು. ಆದರೆ ಅದನ್ನೇ ನಾವು ಸಹಿಸಿಕೊಳ್ಳಿಲ್ಲ. ಆದರೆ ಈ ಸರ್ಕಾರ ಅರವತ್ತ್ ಮೂರು ಜಾತಿಯವರನ್ನ ಸೇರಿಸಿ ಕೇವಲ ಐದೇ ಐದು ಪರ್ಸೆಂಟೇಜ್ ಮೀಸಲಾತಿಯನ್ನ ಕೊಡ್ತೀವಿ.